ನಮ್ಮ ಹತ್ರ ಸೀಲಿಂಗ್ ಹ್ಯಾಂಗರು ಸಿಗುತ್ತೆ. ಆರಾಮಾಗಿ ನೀವು ಒಣಗಾಕ್ಬೋದು. 8 kg capacity ಇರುತ್ತೆ. 1 ಇಯರ್ಸ್ ವ್ಯಾರಂಟಿ ಸಿಗುತ್ತೆ. ಪೀಸ್ ಟು ಪೀಸ್ ರಿಟರ್ನ್ ಇರುತ್ತೆ. ನಮ್ಮ ಹತ್ರ ಶೂ ರ್ಯಾಕು ಮತ್ತು ಸೋಫಾ ಕಮ್ ಬೆಡ್ ಸಿಗುತ್ತೆ. ಟೋಟಲ್ 6 ಪೇರ್ಸ್ ಬರುತ್ತೆ. ನೋಡ್ಬೋದು, ನಾವು ಲಾಕ್ ಸಿಸ್ಟಮು ಕೊಟ್ಟಿದ್ದೀವಿ. ಫ್ಯಾಮಿಲಿ ಚಿಕ್ಕದು, 2 ಜನ ಇದ್ದೀರಾ ಅಂದರೆ 2 ಶೆಲ್ಫ್ ನಿಮಗೆ ಆರಾಮಾಗಿ ಸಾಕಾಗುತ್ತೆ. ಮತ್ತು ನಾವು 5 ಇಯರ್ಸ್ ವ್ಯಾರಂಟಿ ಮತ್ತು ಗ್ಯಾರಂಟಿ ಕೊಡ್ತೀವಿ. ನಿಮಗೆ ಪೀಸ್ ಟು ಪೀಸ್ ರಿಟರ್ನ್ ಇರುತ್ತೆ. ನಮಸ್ಕಾರ, ನನ್ನ ಹೆಸರು ಬಂದು ಶಹೀದ್ ಅಂತ. ಇದು dynamic universal marketing, KR Puram branch. ಇದು ಬಂದ್ಬಿಟ್ಟು ನಿಮಗೆ 2 ಶೆಲ್ಫ್ ಬರುತ್ತೆ. ನೋಡಿ, ನೀವು ನೋಡ್ಬೋದು, ಆರಾಮಾಗಿ 3 ಪೇರ್ಸ್ ಆಫ್ ಶೂಸ್ ಒಂದು ಶೆಲ್ಫಲ್ಲಿ ಕೂತ್ಕೊಳುತ್ತೆ. ಟೋಟಲ್ 6 ಪೇರ್ಸ್ ಬರುತ್ತೆ. ನಿಮಗೆ ವೆಂಟಿಲೇಷನ್ಗೆ ನಾವು ಸ್ಪೇಸು ಕೊಟ್ಟಿದ್ದೀವಿ. ನಿಮಗೆ ವಾಸನೆ ಏನು ಬರಲ್ಲ ಮತ್ತು ಫಂಗಸ್ ಹಿಡಿಯಲ್ಲ. ಫ್ಯಾಮ್ಲಿ ಚಿಕ್ಕದು, 2 ಜನ ಇದ್ದೀರಾ ಅಂದರೆ 2 ಶೆಲ್ಫ್ ನಿಮಗೆ ಆರಾಮಾಗಿ ಸಾಕಾಗುತ್ತೆ. ಇಲ್ಲ ಫ್ಯಾಮಿಲಿ ದೊಡ್ಡದು ಬೇಕಂದರೆ ನಿಮಗೆ 3 ಶೆಲ್ಫು ಸಿಗುತ್ತೆ. 3 ಶೆಲ್ಫಿಂದ ನಿಮಗೆ 4 ಶೆಲ್ಫು ಸಿಗುತ್ತೆ. ಮತ್ತು ಜಾಸ್ತಿ ಫ್ಯಾಮ್ಲಿ ಇದೆ, 6 ಮೆಂಬರ್ಸ್, 7 ಮೆಂಬರ್ಸ್, 5 ಶೆಲ್ಫು ಸಿಗುತ್ತೆ.
ಸರ್, ಎಲ್ಲೆಲ್ಲಿ ಯೂಸ್ ಆಗುತ್ತೆ ಸರ್ ಈ ಶೆಲ್ಫ್?
ಸರ್, ನಿಮಗೆ ಬಂದು ಇದು PGsಗೆ ಯೂಸ್ಫುಲ್ ಆಗುತ್ತೆ ಮತ್ತು ಅಪಾರ್ಟ್ಮೆಂಟ್ಗಳಿಗೆ ಯೂಸ್ಫುಲ್ ಆಗುತ್ತೆ. ನಿಮಗೆ ಕಳ್ತನ ಆಗಲ್ಲ ಮತ್ತು ಫುಲ್ ಸೆಕ್ಯೂರಿಟಿ ಇರುತ್ತೆ. ಸರ್, ನೀವು ನೋಡ್ಬೋದು, ನಾವು ಲಾಕ್ ಸಿಸ್ಟಮು ಕೊಟ್ಟಿದ್ದೀವಿ. ನೀವು ಆರಾಮಾಗಿ ಲಾಕ್ ಮಾಡ್ಬೋದು ಮತ್ತು ಬೀಗ ತೆಗ್ದ್ಬಿಟ್ಟು ನೀವು ಮನೆ ಆಚೆ ಹೋಗ್ಬೋದು. ಕಳ್ತನೂ ಆಗಲ್ಲ. ನಿಮಗೆ ಫುಲ್ ಸೆಕ್ಯೂರಿಟಿ ಇರುತ್ತೆ, ಫುಲ್ ಸೇಫ್ಟಿ ಇರುತ್ತೆ. ನಮ್ಮ ಹತ್ರ ಸೀಲಿಂಗ್ ಹ್ಯಾಂಗರು ಸಿಗುತ್ತೆ. ಬನ್ನಿ ಸರ್, ತೋರಿಸ್ತೀನಿ ಸೀಲಿಂಗ್ ಹ್ಯಾಂಗರು. ನೋಡಿ ಸರ್, ನೀವು ಇಂಡಿವಿಜುವಲ್ ಆಗಿ ನೀವು ಆರಾಮಾಗಿ ಕೆಳಗಡೆ ಬೀಳ್ಬೋದು, ಒಂದಂತ ಒಂದು ಆಗ್ಬೋದು ಕೆಳಗಡೆ. ಮತ್ತೆ ನೀವು ಟೈ ಮಾಡ್ಬೋದು, ಆರಾಮಾಗಿ ಈಸಿಯಾಗಿ ಫಿಟ್ ಆಗುತ್ತೆ ಸರ್.
ಏನು ಬೆನಿಫಿಟ್ ಇದೆ ಮತ್ತು ಕ್ವಾಲಿಟಿ ಎಲ್ಲ ಹೇಗಿದೆ ಸರ್?
ಸರ್, ನಿಮಗೆ ಬೆನಿಫಿಟ್ ಬಂದುಬಿಟ್ಟು ನಿಮಗೆ PGಸಲ್ಲಿ, ಅಪಾರ್ಟ್ಮೆಂಟ್ಸಲ್ಲಿ ನಿಮಗೆ ಜಾಸ್ತಿ ಸ್ಪೇಸ್ ಇರಲ್ಲ. ಮತ್ತು PGs ಹುಡುಗರಿಗೆ ಬಟ್ಟೆ ಒಣಗೋಕ್ಕಾಗಲ್ಲ. ಮತ್ತು ಬಿಸಿಲಿಗೆ ಬಿಸಿಲು ಇರಲ್ಲ. ಕೆಲವು ಸಲ ಮಳೆ ಬರುತ್ತೆ. ಮಳೆಯಲ್ಲಿ ನೀವು ಆಚೆ ಕಡೆ ಇದು ಫಿಟ್ ಮಾಡ್ಕೊಂಡ್ರೆ ಆರಾಮಾಗಿ ನೀವು ಒಣಗಾಕ್ಬೋದು, ಏನೂ ತೊಂದರೆ ಇರಲ್ಲ. ನಿಮಗೆ ರಾಡ್ ಕ್ವಾಲಿಟಿ ಬಂದುಬಿಟ್ಟು ನಿಮಗೆ 8 kg capacity ಇರುತ್ತೆ. 1 ಇಯರ್ಸ್ ವ್ಯಾರಂಟಿ ಸಿಗುತ್ತೆ. ಪೀಸ್ ಟು ಪೀಸ್ ರಿಟರ್ನ್ ಇರುತ್ತೆ.
ಸರ್, ಇದರಲ್ಲಿ ಏನಾದ್ರು ಟೈಪ್ಸ್ ಯಾವ್ದಾದ್ರು ಇದೆಯಾ?
ಸರ್, ನಿಮಗೆ ಜಿಗ್ಜ್ಯಾಗ್ ಬರುತ್ತೆ ಮತ್ತು ವಾಲ್ ಮೌಂಟ್ ಬರುತ್ತೆ ಮತ್ತು ಕ್ಲಾತ್ ಡ್ರೈಯರ್ ಸಿಗುತ್ತೆ.
ಶೂ ರ್ಯಾಕು ಮತ್ತು ಹ್ಯಾಂಗರು ಯಾವ ಪ್ರೈಸ್ ರೇಂಜಿಂದ ಶುರು ಆಗುತ್ತೆ?
ಸರ್, ಶೂ ರ್ಯಾಕ್ ಬಂದು ನಿಮಗೆ 3500ಇಂದ 6500 ತನಕ ಇರುತ್ತೆ. ಹ್ಯಾಂಗರ್ ಬಂದುಬಿಟ್ಟು ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ 3000ಇಂದ ಇರುತ್ತೆ.
ಸರ್, ಈಗ ಶೂ ರ್ಯಾಕ್ಗಳದ್ದು ವ್ಯಾರಂಟಿ ಎಲ್ಲ ಹೇಗೆ ಸರ್?
ಸರ್, ಶೂ ರ್ಯಾಕ್ಗೆ ನಿಮಗೆ ವ್ಯಾರಂಟಿ ಬಂದುಬಿಟ್ಟು 5 ಇಯರ್ಸ್ ವ್ಯಾರಂಟಿ ಇರುತ್ತೆ. ಪೀಸ್ ಟು ಪೀಸ್ ರಿಟರ್ನ್ ಮಾಡಿಕೊಡ್ತೀವಿ. ಅಕಸ್ಮಾತ್ ಏನಾದರೂ ಲಾಕ್ ಏನಾದರೂ ಕೆಟ್ಟೋದ್ರೆ ನಾವು ಚೇಂಜ್ ಮಾಡಿಕೊಡ್ತೀವಿ ಸರ್.
ಈಗ ಡೆಲಿವರಿ ಎಲ್ಲ ಯಾವ ರೀತಿ ಕೊಡ್ತೀರಾ ಸರ್?
ಸರ್, ಡೆಲಿವರಿ ಬಂದುಬಿಟ್ಟು ನಿಮಗೆ ತುಂಬ ಈಸಿ ಇದೆ. ಆಲ್ ಓವರ್ ಕರ್ನಾಟಕ ನಾವು ಡೆಲಿವರಿ ಕೊಡ್ತೀವಿ. ನಿಮಗೆ ಇನ್ನೂ ಈಸಿ ಅಂದರೆ ನಿಮಗೆ ಬ್ಯಾಂಗ್ಳೂರು ಒಳಗಡೆ ಫ್ರೀ ಹೋಮ್ ಡೆಲಿವರಿ ಮತ್ತು ನಮ್ಮ ಕಡೆಯಿಂದನೇ ಇನ್ಸ್ಟಾಲೇಷನ್ ಇರುತ್ತೆ ಸರ್.
ಸರ್, ಕೊನೆಯದಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಸರ್?
ಸರ್, ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀವಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನೀವು ಪರ್ಸ್ನಲಾಗಿ ಮೀಟ್ ಮಾಡಿ ನೀವು ಸೆಲೆಕ್ಟ್ ಮಾಡಬೇಕಂದ್ರೆ ನಮ್ಮ ಬ್ರಾಂಚ್ ಬಂದು KR Puram RT office near Medahalli ಅಂತ ಸಿಗುತ್ತೆ. ಬಂದು ನೀವು ನೋಡ್ಬೋದು, ಸೆಲೆಕ್ಟ್ ಮಾಡ್ಬೋದು, ಆರ್ಡರ್ ಮಾಡ್ಬೋದು.